ಬೇಲೂರು ತಾಲೂಕಿನ ಮಲಸಾವರ ಗ್ರಾಮದಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರ ನಿರ್ಮಾಣಕ್ಕೆ ಶಾಸಕ ಎಚ್.ಕೆ.ಸುರೇಶ್ ಶನಿವಾರ ಭೂಮಿ ಪೂಜೆ ನೆರವೇರಿಸಿ, ಕಟ್ಟಡ ನಿರ್ಮಾಣಕ್ಕೆ ಜಾಗ ನೀಡಿದ ದಾನಿಗಳನ್ನು ಸನ್ಮಾನಿಸಿದರು. ಶಾಸಕ ಎಚ್.ಕೆ.ಸುರೇಶ್ ಮಾತನಾಡಿ, ಇವತ್ತು ಮಲಸಾವರ ಗ್ರಾಮ ಸೇರಿದಂತೆ ತಾಲೂಕಿನಾದ್ಯಂತ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಸಲಾಗುತ್ತಿದೆ. ನಮ್ಮ ಕ್ಷೇತ್ರಕ್ಕೆ 23 ಆಯುಷ್ಮಾನ್ ಮಂದಿರಗಳು ಮಂಜೂರಾಗಿವೆ. ಪ್ರಧಾನಿ ನರೇಂದ್ರ ಮೋದಿಯವರ ಆಶಯದಂತೆ 24 ಗಂಟೆಯೂ ರೋಗಿಗಳಿಗೆ ಚಿಕಿತ್ಸೆ ಸಿಗುವಂತಾಗಬೇಕು ಎಂಬ ಉದ್ದೇಶವೇ ಕಾರಣ. ಸಾರ್ವಜನಿಕರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಆರೋಗ್ಯ ಮಂದಿರವನ್ನು ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುತ್ತಿದೆ. ತುರ್ತು ಸಂದರ್ಭ ಚಿಕಿತ್ಸೆ ಕೊಡಿಸಲು ಇದು ಸಹಕಾರಿಯಾಗಲಿದೆ. ವೈದ್ಯರು, ಸಿಬ್ಬಂದಿ ರೋಗಿಗಳ ಯೋಗಕ್ಷೇಮ ವಿಚಾರಿಸಿದರೆ ಅವರಲ್ಲಿ ಸ್ವಲ್ಪ ಕಾಯಿಲೆ ಗುಣಮುಖರಾಗಲು ಸಾಧ್ಯ. ಮತ್ತು ಇಲ್ಲಿ ಆಸ್ಪತ್ರೆ ಕಟ್ಟಡ ನಿರ್ಮಿಸಲು ಜಾಗವನ್ನು ದಾನ ಕೊಟ್ಟಿರುವ ಜಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ದಾನಿಗಳಾದ ಸೋಮಶೇಖರ್ ಹೆಸರು ಚಿರಸ್ಥಾಯಿಯಾಗಲಿದೆ ಮತ್ತು ಕುಟುಂಬದವರಿಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ ಮತ್ತು ಆಸ್ಪತ್ರೆ ಸುತ್ತಲೂ ಕಾಂಪೌಂಡ್ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಗ್ರಾಮ ಪಂಚಾಯಿತಿ ಸದಸ್ಯ ಭೂಪಾಲ್ ಮಾತನಾಡಿ, ಆಯುಷ್ಮಾನ್ ಕಟ್ಟಡ ನಿರ್ಮಾಣಕ್ಕೆ ಜಾಗದ ಸಮಸ್ಯೆ ಇತ್ತು. ಇದಕ್ಕೆ ನಮ್ಮ ಗ್ರಾಮದ ಸೋಮಶೇಖರ್ ಮತ್ತು ಕುಟುಂಬದವರು ಜಾಗವನ್ನು ದಾನ ಕೊಟ್ಟಿರುವುದು ಶ್ಲಾಘನೀಯವಾಗಿದೆ. ಜೊತೆಗೆ ಹಲವಾರು ಜನರು ಗ್ರಾಮದ ಅಭಿವೃದ್ಧಿಗೆ ತಮ್ಮ ಕೈಲಾದ ಸಹಕಾರ ನೀಡುತ್ತಿರುವುದರಿಂದ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ. ಶಾಸಕರು ಸಹ ನಮ್ಮ ಪಂಚಾಯಿತಿಗೆ 3 ಕೋಟಿ ರು ಅನುದಾನ ತಂದು ಕೆಲಸ ಮಾಡಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಭಾಗದ ರಸ್ತೆಗಳ ಅಭಿವೃದ್ಧಿಗೆ ಶಾಸಕರು ಸಹಕಾರ ನೀಡಬೇಕು ಎಂದರು.
ಅದೇ ರೀತಿ ನಮ್ಮ ಬಕ್ರಳಿದೊಂದು ರೋಡ್ ನೋಡಿ, ಅದಕ್ಕೆ ಬಂದಿದ್ದಾರೆ ನಮ್ಮ ಇಲ್ಲೇ ಇರೋದು ನೋಡಿ. ಹಾ? ಅಲ್ಲಲ್ಲ, ಅದೊಂದು ದಯವಿಟ್ಟು ಅದೊಂದು ರೋಡ್ ಮಾಡ್ಕೊಡ್ಬೇಕು. ಮತ್ತೆ ನಮ್ದು ಮಡೆನಳ್ಳಿದೊಂದು ರೋಡು ಅರ್ಧ ಆಗಿದೆ.
ಸರ್ಕಾರ
ಮಾತಾಡ್ಬೇಕು ನಮ್ಮ ಈಗ ಇದು ಮಡೆನಳ್ಳಿದೊಂದು ರೋಡ್ ಸರ್ ಅರ್ಧ ಆಗಿದೆ, ಅದೊಂದು ಸಿಮೆಂಟ್ ರಸ್ತೆ ಮಾಡ್ಕೊಡ್ಬೇಕು. ಹಾಗೆ ಮತ್ತೆ ದಾಸನಗುಡ್ಡ ಎಲ್ಲ SC ST ಇದಾವೆ ಸರ್, ಅವ್ರಿಗೆ ಮಾಡ್ಕೊಡ್ಬೇಕು. ದಯವಿಟ್ಟು ಇಷ್ಟೊಂದು ಅರ್ಜಿ ಕೊಟ್ಟಿದ್ದೀವಿ. ಇನ್ನೊಂದು ಈ ಚೆಕ್ ಡ್ಯಾಮ್ ಅನ್ನೋದೊಂದಿದೆ, ಅದೊಂದು ಮಾಡ್ಕೊಡ್ಬೇಕು. ಇವೆಲ್ಲ ಹೇಳ್ತೀವಿ. ಇನ್ನೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತೀವಿ. ಇದೇ ರೀತಿ ಬಂದು ನಿಮ್ಮ
ನಾನು ನಿಮ್ಮ ಜೊತೆ ಇರ್ತೀನಿ, ನಮ್ಮ ಭೂಪಾಲಣ್ಣ ಹೇಳಿದರು. ಬಟ್ ಆದರೆ ತಾವು ದೊಡ್ಡ ಮನಸ್ಸಾಗಿ ಇವತ್ತು ದಾನವನ್ನು, ಇವತ್ತೇನು ಹುಟ್ಟಿದ್ದು ಮೈಸೂರು, ಬೆಳೆದಿದ್ದು ಮಂಡ್ಯ, ನಮ್ಮ ಸೋಮಶೇಖರ್ ಸಾಹೇಬ್ ಹೇಳ್ತಾ ಇದ್ರು ಸರ್, ನಾವು ನೀವು ಬರೀ 40-60ಗಲ್ಲ, ಸಾವಿರಾರು ಜನ ಈ ಭಾಗದ ರೈತರಿಗೆ ಏನು ನಾವು ಹುಷಾರಿಲ್ಲ ಅಂತಕ್ಕಂಥ ಬರ್ತಕ್ಕಂಥ ಒಬ್ಬರಿಗೆಲ್ಲ ಕೊಟ್ಟಿರ್ತಕ್ಕಂಥ ದಾನ ಇದು, ಸಾವಿರಾರು ಜನಕ್ಕೆ ಕೊಟ್ಟಿರ್ತಕ್ಕಂಥ ದಾನ. ನಾನು ಆ ಪರಮಾತ್ಮನಲ್ಲಿ ನಿಮಗೆ ಒಂದು ಕೇಳ್ಕೊಂತಕ್ಕಂಥದ್ದು, ನಿಮಗೆ ಆ ದೀರ್ಘ ಆಯಸ್ಸನ್ನು ಕೊಟ್ಟು ಆರೋಗ್ಯ, ಭಾಗ್ಯ, ಆಯಸ್ಸು, ಐಶ್ವರ್ಯ.
ಮಲಸಾವರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಫರ್ವಿನ್ ತಾಜ್, ಲತಾ, ಡಾಕ್ಟರ್ ವಿಜಯ್, ಆಸ್ಪತ್ರೆ ಕಟ್ಟಡಕ್ಕೆ ನಿವೇಶನದ ದಾನಿಗಳಾದ ಎಸ್ಟಿ ಸೋಮಶೇಖರ್, ವಿಜಯ್, ಸುಭದ್ರಾ, ಪವಿತ್ರ, ಪಿಡಿಒ ರೆಹಾನಾ ಪಾಷಾ, ಸ್ಥಳೀಯರಾದ ಮುರಳೀಧರ್, ತೀರ್ಥ ಮಲ್ಲೇಶ್, ಮತ್ತಣ್ಣ ಇತರರು ಇದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.